ಬಿಡಿ. ನಮಸ್ತೆ ಸ್ನೇಹಿತರೆ, VR Organic Nursery Farm, KR Nagar, 9902038931. ನಮ್ಮ ಮೈಸೂರು ಇಲವಾಲ ಹೋಬಳಿ
ಪ್ರಭಾಕರ್ ಐತೆ.
ಹೊಸಕೋಟೆ ಗ್ರಾಮ ಅಲ್ವಾ?
ಹೊಸಕೋಟೆ ಗ್ರಾಮ.
ಹೊಸಕೋಟೆ ಗ್ರಾಮದಲ್ಲಿ ಏಲಕ್ಕಿ ಗಿಡ ಕೊಟ್ಟಿದ್ದು. ಎಷ್ಟು ಗಿಡ ಸರ್ ಸಾಕಿ ನೀವು?
500 ಗಿಡ.
500 ಗಿಡ ಹಾಕಿದ್ದಾರೆ.
ಎಲ್ಲ
ಆಲ್ರೆಡಿ ಮರಿ ಬಿಟ್ಬಿಟ್ಟಾರೆ ನೋಡಿ, ಮರಿ ಎಷ್ಟು ಉದ್ದ ಬೆಳೆದೋಗದೆ. ಮರಿ ಬಿಡಬಾರ್ದು.
ಹೌದಾ?
ಈ ಗೊನೆ ಕಡಿಯೋಷ್ಟರಲ್ಲಿ ಈ ತಾಯಿಕ್ಕಿಂತನೂ ಉದ್ದಕ್ಕೆ ಹೊಂಟೋಯ್ತದೆ.
ಅಂದರೆ ಈ ಒಂದು ಬುಡ ಕೇಳಿದ್ರಲ್ಲ ಬ್ರದರ್.
ಇಲ್ಲ, ಈಗ ಬಿಡಬಾರ್ದು.
ಹಾಂ
ಹೇಳ್ಕೊಡ್ತೀನಿ ನನಗೆಲ್ಲನೂ ಹೇಳ್ಕೊಡ್ತೀನಿ ನಿಮಗೆ.
ಹಾಂ,
ಇಲ್ಲಿ ನೋಡಿ, ಗೊನೆ ಬಂದೈತೆ, ಕಾಣಿಸ್ತಾ ಇಲ್ವಲ್ಲ ಇದು? ಗೊನೆ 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 ಕಾಣಿಸ್ತಾ ಇದೆಯಾ? ಇದೆಲ್ಲ ಹಿಡೀರಿ. ಎಷ್ಟು ಚಿಪ್ಪಿದೆ ನೋಡಿ ಅದು.
ಅದು ನೋಡಿ, 1 2 3 4 5 6 7 8 9 10, ಚಿಕ್ಕ ಸೇರ್ಸ 11.
2, 10 ಚಿಪ್ಪು ನಮ್ಮ ಲೆಕ್ಕ.
ಹ್ಞೂ,
10 ಚಿಪ್ಪು ಬಂದಿದೆ, ಕಾಣಿಸ್ತಾ ಇದೆ ಇದು. ಹ್ಞೂ, ಇದು 10 ಚಿಪ್ಪು ಬಂದೈತೆ. ಏನು ಅನಿಸ್ತದೆ ಸರ್ ಗಿಡಗಳ ಬಗ್ಗೆ?
ಗಿಡ ಚೆನ್ನಾಗಿದೆ ಸರ್. ಗಿಡದ ಜೊತೆಗೆ ಆರಂಭಿಕವಾಗಿ ನಾವು ಮಾಡೋದು ಆರಂಭ ನೀವು ಯಾವ ಮೆಥಡಲ್ಲಿ ಹೇಳಿದ್ರಿ ಡ್ರಂಚಿಂಗ್ ಗಿಂಚಿಂಗ್ ಎಲ್ಲ, ಆ ಒಂದು ಮುಖಾಂತರ ಒಂದು ಸ್ವಲ್ಪ ಸಕ್ಸಸ್ ಸಿಕ್ತು ಅಂತ ಕಾಣಿಸ್ತದೆ.
ಹ್ಞೂ ಹ್ಞೂ ಹ್ಞೂ. ಇದು ನೋಡಿ, ಎಲೆ ಈ ಥರ ಕಪ್ಪು ಬಣ್ಣ ಆಗಿದೆ ಅಲ್ಲ ಇದು.
ಹಾಂ,
ಈ ಎಲೆ ಇದು ಇದು ಏನಾಗಿದೆ ಅಂದರೆ ತೆಂಗಿನ ಗರಿನ ತಿಂದು ಆ ಹುಳ ಪಿಕ್ಕೆ ಹಾಕದೆ, ಪಿಕ್ಕೆ ಹಿಂಗೆ ಬಿದ್ದರೆ ಪತ್ರ ರತ್ತು ಆಕ್ಟಿವ್ ಆಗಲ್ಲ.
ಹ್ಞೂ, ತಿಂದು ಅದು ಬಿದ್ದಿದೆ ಆಗ್ತಾಯಿದೆ.
ಆವಾಗ ಏನಾಗುತ್ತೆ ಅಂದರೆ ಗಿಡದ ಬೆಳವಣಿಗೆನೂ ಡೌನ್ ಆಗುತ್ತೆ.
ಹೌದು,
ಗಿಡದ ಬೆಳವಣಿಗೆ ಡೌನ್ ಆಯಿತು ಅಂದರೆ ಗೊನೆನೂ ಈ ಥರ ಇಳುವರಿ ಕಡಿಮೆ ಇದೆ. ಇದೆಷ್ಟು ಚಿಪ್ಪಿದೆ ನೋಡಿ ಹೆಂಗೆ.
ಇದು ಕಮ್ಮಿ ಇದೆ ಅನ್ಕೋತೀನಿ.
ಇಲ್ಲ,
ಇದು 1 2 3 4 5 6 7 9 ಇದೆ, 10 ಇದೆ.
ಅದು ಹೂವು ಹೊಡೆದಾಕ್ಬಿಡ್ಬೇಕು ಈಗ.
ಹಾಂ
ಆ ಹೂವು ಹೊಡೆದಾಕ್ಬೇಕು, ಇಷ್ಟುದ್ದ ಬಿಡಬಾರ್ದು.
ಹಾಂ, ಹೊಡೆದಾಕ್ಬಿಡ್ಬೇಕಾ?
ಅದು ಏನಕ್ಕೆ ಅಂತಂದರೆ ಅದು ರಸ ಎಲ್ಲ ಅನ್ನೋದು ಎಳ್ಕತ್ತದೆ, ಸುಮ್ಮನೆ ದೊಡ್ಡ ಗಿಡ ಆಯ್ತದೆ ಸರ್ ಇದು.
ಹಾಂ ಹಾಂ, ದೊಡ್ಡ ಗಿಡ ಆಯ್ತದೆ ಆ ಥರ.
ಹಾಂ ನೋಡಿ, ಇಲ್ಲಿ ಬಂದಿದೆಯಲ್ಲ, ಇಷ್ಟೇ ಬಿಟ್ಟರು ಸಾಕು. ಇಷ್ಟು ಬಂದ ತಕ್ಷಣ ಹೊಡೆದಾಕ್ಬಿಡಿ. ಈ ಗಿಡದಿದೆಯಲ್ಲ, ಇದು ಜಾಸ್ತಿ ಆಗೋಯ್ತು ಇದು.
ಹಾಂ, ಇದು ಕರೆಕ್ಟಾಗಿದೆ.
ಹ್ಞೂ, ಇದು ನೋಡಿ, ಇದು ಸಹ ಕರೆಕ್ಟಾಗಿದೆ ಇದು. ಹ್ಞೂ,
ಇದು ಮೋಸ್ಟ್ಲಿ ಏನಾದರೂ ತಿರ್ಗಾ ಗೊಬ್ಬರ ಅಂಶ ಏನಾದರೂ ಕೊಡಬೇಕಾ?
ಇಲ್ಲ, ಇಲ್ಲಿ ಹೊಡೆದಾಕ್ಬಿಟ್ರೆ ಇದನ್ನು ಕರೆಕ್ಟಾಗಿ ದಪ್ಪ ಆಯ್ತದೆ ಅದು.
ಹಾಂ, ಇದು ಒಂಚೂರು ಇಳುವರಿಯಾಗಿ ಬಂದಿದೆ ನೋಡಿ.
ಈ ನೋಡಿ, ಹಿಂಗೆ ಫಿಂಗರ್ಗಳು ಹಿಂಗೆ ಅಗಲಾಗಿರ್ಬೇಕು ಯಾವತ್ತೂ.
ಹಾಂ, ಹಂಗಾರೆ ಈಗ ಅದೇ.
ಕಾಯಿ ದಪ್ಪ ಆಯ್ತವೆ, ಉದ್ದ ಆಯ್ತವೆ, ಒಂದು ಬೆರಳು ಉದ್ದ ಇದೆ ನೋಡಿ, ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ವಾ ಇದು?
ಅವು ಹೊಡೆದಾಕ್ಬಿಡಿ ಇಪ್ಪಟ್ಟು.
ಹಾಂ ಸರ್, ಅಲ್ಲಿ ಹಾಂ
ಆ ಥರ ತುದಿ ನೋಡಿ ಇಷ್ಟೊಂದು ಬಂದಿದೆಯಲ್ಲ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ 1 kg ಅಷ್ಟು ನಿಮಗೆ ಡೌನ್ ಆಗ್ಬಿಡ್ತದೆ ತೂಕ.
ಡೌನ್ ಆಗ್ಬಿಡ್ತದೆ. ಇಲ್ಲಿ ನೋಡಿ, ಈಗ ಇದು ಚೆನ್ನಾಗಿ ಹೊಡ್ಕೊಂಡದ ನೋಡಿ. ಈಗ ನಮ್ಗೆ ಈ ಥರ ಬಂದ್ಬಿಡ್ತು ಅಂದರೆ ಹೆಚ್ಚು ಕಮ್ಮಿ ನೋಡಿ, ಇದು ಹೆಚ್ಚು ಕಮ್ಮಿ 1, ಇದು 1 2 3 4 5 6 7 8 9 10 10.
ತಡ್ರಿ, ಲೆಕ್ಕ ಹಾಕಿ, ಲೆಕ್ಕ ಹಾಕಿ ಎಷ್ಟು ಸಿಕ್ಕಿದೆ. ಹ್ಞೂ,
ಅದು ಲಾಸ್ಟ್ ತೆಗೆದಾಕ್ಬಿಟ್ಟು 10 ಹತ್ತಿದೆ. ಕಾಯಿ ಅಗಲ ಹೊಡಿತಾ ಇದೆ ಒಟ್ಟಿನಲ್ಲಿ.
10 ಸಿಕ್ಕಿದೆ.
ಈಗ ಗೊನೆನೂ ಅದು ಸ್ಟ್ರೆಂತ್ ಲೆಂತ್ ಇದೆ ಕಾಯಿ.
ಕಾಯಿ ಆ ಥರ ಅಗಲಾಗಿದ್ರೆ ಫಿಂಗರ್ಸು ಸ್ಟ್ರೆಂತ್ ಬರ್ತದೆ, ಜೊತೆಗೆ ನಿಮಗೆ.
ನಮ್ಗೆ ಈ ಥರನೇ ಇದು ಗೊತ್ತಾಗುತ್ತೆ ಇದು ಚೆನ್ನಾಗಿ ಬಂದದೆ ಅಂತ.
ಹಾಂ ಹಾಂ
ಅದೇ ನೀವು ಹೇಳ್ದಂಗೆ ಒಂದ್ಸರಿ ಎಲ್ಲಿ ಬದಲಾವಣೆ ಮಾಡ್ಬೇಕು ಅದನ್ನು ಮಾಡಿದಾಗ ಬ್ರದರ್ ಇಲ್ಲಿ ಕಾಯಿ ದಪ್ಪನೇ ಆಗ್ಬಿಡದೆ ನೋಡಿ.
ಹೌದು. ಇಲ್ಲಿ ನೋಡಿ, ನೋಡಿ, ಇದು ಹೊಡೆದಾಕಿದ್ರೆ ಸದ್ಯಕ್ಕೆ ಸುಮಾರು ಬಲ್ತೋಗ್ಬಿಡೋದು. ಕಾಯಿ ನೋಡಿ ಚೋಟ ಆಗ್ಬಿಟ್ರೆ ತುದಿ.
ಹಾಂ
ಈ ತುದಿ ಯಾವಾಗ ನಿಮಗೆ ಇದಾಯಿತು, ಕಡ್ಡಿ ಬಿಟ್ಟರೆ ಇಲ್ಲಿ ಮುಂದ್ಗಡೆ ಮೂತಿನ ಅದು ಏನು ಮಾಡ್ತದೆ ಅಂದರೆ ನೋಡಿ, ಈ ನಾರು ಹೊಡೆದಾಕ್ಬೇಕು.
ಹ್ಞೂ,
ಈ ನಾರು ಕುಡ್ಲಲ್ಲಿ ಫುಲ್ ಹಿಂಗೆ ಈ ನಾರಕ್ಕೆ ಫುಲ್ ಹಿಂಗೆ ಕಟ್ ಮಾಡ್ಬೇಕು ಹಿಂಗೆ.
ಕುಡ್ಲಲ್ಲಿ ಹೊಡೆದಾಕ್ಬಿಡೋದಲ್ಲನೇ? ಓಕೆ ಓಕೆ
ಅಷ್ಟು ಇದು ಇಷ್ಟು ದಪ್ಪ ಆಗೋದು, ಈ ಕಾಯಿ ದಪ್ಪ ಬಿಡೋದು.
ಸರಿ, ಬೆಳಗ್ಗೆನೆ ಮಾಡ್ತೀನಿ.
ಹಾಂ ಹಾಂ, ಅಲ್ಲಿಗೆ ಹೊಡೆದಾಕೋದು.
ತುದಿನ ಇಲ್ಲಿಗೆ ತೆಗೆದ್ಬಿಡೋದು ಇಲ್ಲಿಗೆ. ಓಕೆ
ಅಲ್ಲಿ ಬಾಳೆಗೊನೆ ಹಿಡ್ಕೊಳಕ್ಕೆ ಒಂದು ಹಿಡಿ ಬಿಡೋದು ಅಷ್ಟೇ.
ಹಾಂ
ಅಲ್ಲಿ ಹೊಡೆದಾಕ್ಬಿಡೋದು. ಅಷ್ಟು ಬತ್ತಿದಲ್ಲೇ ನೀವು ಅದನ್ನು ತಿಳ್ಕೊಂಡು ಅದು ಹೊಡೆದಾಕ್ಬಿಡ್ಬೇಕು.
ಸರಿ ಸರಿ ಸರಿ. ಅದು ಕಾಯಿ ಚೊಟ್ಟಾಗಿರಲಿ ಏನೇ ಆಗಿರಲಿ ಶುದ್ಧ ಬಂದರೆ ಹೊಡೆದಾಕ್ಬಿಡೋದಾ?
ಚಟ್ಟು ಅನ್ನೋದೇನು ಯೋಚನೆ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಬಾಷನ್ ಆಗುತ್ತೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಹರಳು ಉದುರೋದು ನಿಂತೋಗಿದೆ ಆಯಿತಾ.
ಹಾಂ
ಇಲ್ಲಿ ನಿಂತೋಗಿದೆಯಲ್ಲ, ಇಲ್ಲಿ ನಿಂತೋದೆ ಆದ ತಕ್ಷಣ ಇಲ್ಲಿ ಹೊಡೆದಾಕೋದು.
ಹಾಂ ಹಾಂ
ಇದು ಸುಮ್ಮನೆ ಇದು ದೇಹ ಬೆಳೀತದೆ ಅಷ್ಟೇ, ವೇಸ್ಟ್ ಆಗ್ಬಿಡುತ್ತೆ ನಿಮಗೆ.
ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಈ ಗದ್ದೆ ಬಿಸಿಲು ಹೊಡೆಯೋದಕ್ಕೆ ಈ ಗದ್ದೆಲಿ ಆದಷ್ಟು ಬೇಗ 90% ಗೊನೆ ಕಡ್ದಿದೆ.
ಚೆನ್ನಾಗಿ ಬಿಸಿಲೊಡಿಲಾಗೆ.
ಚೆನ್ನಾಗಿ ಬಿಸಿಲು ಹೊಡಿದಾಗಿ ನೆರಳು ಇರೋಸಿ ಲೇಟ್ ಆಗಿದೆ.
ಹ್ಞೂ ಹ್ಞೂ
ಮೊದಲು ಗೊನೆ ಕಡೆಯಕ್ಕೆ ಸ್ಟಾರ್ಟ್ ಆಗಿದೆ ಈ ಗದ್ದೆಲಿ.
ಈ ಗದ್ದೆಲಿ.
ಮ್ಯಾಕ್ಸಿಮಮ್ಮು ಇಲ್ಲಿ ಕಡ್ದ್ಬಿಟ್ಟಿದೆ. ಇಲ್ಲಿ
ಹ್ಞೂ ಓ, ಯಾವ ಹೂವನ್ನ ಹೊಡೆದಿಲ್ಲ ನೀವು?
ಹೂ ಹೊಡೆದಿಲ್ಲ. ಅದಕ್ಕೆ ನಾನು ಈಗ ಹಂಗೆ ನಮ್ಗೆ ಗೊತ್ತಿಲ್ಲ ಸಾಹೇಬ್ರೆ, ಮೊದಲು
ಓ, ನೀವು ಹೋಲಿ ಒಂದು ಫೋಟೋ ಹೊಡೆದಾರು ಹಾಕೋಕ್ಕಿಲ್ವ ನನಗೆ? ಹೂ ಬಂದವೆ, ಹಿಂಗೆ ಹೂ ಕತ್ತರಿಸ್ಬೇಕಾ ಏನು ಎಂತ ಅಂತ.
ಹೂ ಕತ್ತರಿಸ್ಬೇಕಾ ಏನೋ ಕೇಳುವ ನೀಕೆ. ನೋಡಿ ಇವೆಲ್ಲ ಮೊದಲನೇ ಗೊನೆ ಕಡ್ದವು ಇವು.
ಹಾಂ, ಓ, ಇವು ಹೂ ಕತ್ತರಿಸಿಲ್ಲ ಯಾವ ಮೊದಲು ಸರ್.
ಈಗ ನಾನು ಹೇಳೋದು ಇಲ್ಲಿವರೆಗೂ
ನಾಳೆನೇ. ಹಾಂ, ಅಲ್ಲೇ ಅಲ್ಲಿಗೆ ನಿಮ್ಮ ಕೈ ತಕ್ಕಿದೆಯಲ್ಲ ಅಲ್ಲಿಗೆ.
ಹಿಂಗೆ ಮುರ್ದಾಕ್ಬಿಡೋದ?
ಹಾಂ, ಮುರಿದಾಕೋದು ಬೇಡಿ, ಕೈಲಿ ಹೊಡೀರಿ.
ಹಾಂ, ಚಾಕುಲ್ ಹೊಡೆದ್ಬಿಡೋದ ಹಿಂಗೆ?
ಇದರಲ್ಲಿ ಚಾಕು ಕುಡ್ಲಲ್ಲಿ ಹೊಡಿಬೇಕು. ಹಾಂ, ಅಲ್ಲಿಗೆ ಮೇಕ್ ಹೊಡಿಬೇಕು ನೀವು.
ಸರಿ ಆಯ್ತು. ಒಂದಿಡಿ ಹಿಂಗೆ ಹಿಡ್ಕೊಳಕ್ಕೆ ಹ್ಯಾಂಡು ಬಿಟ್ಟು ಕತ್ತರಿಸ್ಬಿಡೋದು.
ಹಾಂ, ಒಂದು ಎರಡು ಬಿಟ್ಟು ಹಂಗೆ ಹೊಡಿತಾರೆ ಒಂದೊಂದು ಇಡೀ ಎಲ್ಲ ಫುಲ್ ಹೊಡೆದಾಕ್ಬೇಕು ನೀವು.
ನೋಡಿ ಎಲ್ಲ ಈಗ ಏನಾಗಿದೆ ಅಂದ್ರೆ,
ನೋಡಿ, ಈ ಗೊನೆ ಬಂದಿದೆ ಲೆಂತ್ ನೋಡಿ, ಲೇಟಾಗಿ ಬರ್ತಾರೆ ಅವೆಲ್ಲ ಲೆಂತ್ ಚೆನ್ನಾಗಿ ಬರ್ತಾವೆ.
ಹಾಂ
ಲೆಂತು ಈ ಅರ್ಲಿ ಫ್ಲವರ್ ಆಗಿರೋ ಮಾತ್ರ ಹಂಗೆ ಸ್ವಲ್ಪ ಒಂದು ಚಿಪ್ ಎರಡು ಚಿಪ್ ಕಡಿಮೆ ಇರೋದು.
ಇದು ಅದೇ ಈಗ ಈಗ ಎಲ್ಲ ವಾಲ್ ಕತ್ತಿದ್ದು ದೊಣ್ಣೆ ಸೇಫ್ಟಿಗೆ ಆದಷ್ಟು ಕೊಟ್ಟಿವ್ನಿ.
ಹ್ಞೂ ಯಾವುದೋ ಹಳೆ ಮನೆ ಸಿಕ್ಕದಲ್ಲ ನಿಮಗೆ?
ಹಾಂ, ನಮ್ಮದೇ ಹಳೆ ಮನೆ ಗಳ ಸಿಕ್ಬಿಟ್ಟ.
ಹಳೆ ಮನೆ ಗಳ ಸಿಕ್ಬಿಟ್ಟು ತಂದ್ಕೊಂಬಂದ್ರಿ ಹೆಂಗೋ.
ಇದಕ್ಕೆ ಹೆಚ್ಚು ಕಮ್ಮಿ ಒಂದು 10-15 ಸಾವಿರ ಇನ್ವೆಸ್ಟ್ ಮಾಡಬೇಕಿತ್ತು.
ಹಾಂ ಹಾಂ, ರೈತರಿಗೂ ಹೇಳ್ಬಿಡಿ ಹಳೆ ಮನೆ ಗಳ ಉಪಯೋಗಿಸ್ಕೊಳ್ಳಿ.
ನಮ್ಮ ಹಳೆ ಮನೆ ಗಳ ಇದ್ದು ಅದನ್ನ ಯೂಸ್ ಮಾಡ್ಕೊಂಡೆ ನಾನು. ಗಳ ಉಪಯೋಗಿಸ್ಕೋಬೇಕು. ಯಾಕೆಂದ್ರೆ ಬ್ರದರ್, ಈಗ ಒಂದು ಟನ್ಗೆ ಮಿನಿಮಮ್ ಒಂದು ಕಿರ್ಗಾವಲೆಲ್ಲ ವಿಚಾರಿಸಿದಾಗ 8 ಟನ್ನು 8,000 ರೂಪಾಯಿ ಕೇಳಿದ್ರು.
ಹ್ಞೂ 1 ಟನ್ 8,000. ಹಾಂ, ಈ ಎಲೆ ಎಳೀರಿ. ಹಾಂ,
ಆ 8,000ದಲ್ಲಿ ಏನು ಅಂದ್ರೆ ಅವರು ಬಳಕಾಡೋ ದೊಣ್ಣೆ ಕೊಡೋದವರು, ಇಷ್ಟು ಬಂದೋಬಸ್ತ್ ಬರಲ್ಲ.
ಹೌದೌದು. ಹಾಂ
ಹಾಗಾಗಿ ನಾವು ಇವು ಗಟ್ಟಿಯಾಗಿದ್ದ ಒಂದು ಲೇಬರ್ ಮಾಡ್ಕೊಂಡಿದ್ದೇನೆ ಹಳೆ ಮನೇಲಿ ಇದು ಮಾಡ್ಕೊಂಡ.
ನೋಡಿ. ಹ್ಞೂ
ನೋಡಿ ಕೊನೆ ಗೊತ್ತಾದ ಬ್ರದರ್ ಇದು.
ಈ ಗೊನೆ ಚೆನ್ನಾಗಿದೆ ಇದು, ಈ ಥರ ಬರ್ಬೇಕಿದು.
ಹಾಂ
ನೋಡಿ, ಇದು ಹಳೇ ಮನೆಯದು ಗಳಗಳೆಲ್ಲ ಬಿಚ್ಕೊಂಡಿರೋದು ಇವರು. ನೋಡಿ, ಒಂದೊಂದು ಕಡೆ ಹೋದಾಗ ಏನು.
ಹಾಂ, ಇನ್ನೂ ಲೋಡಿದೆ. ಅದು ಯಾರು ಅದು ಹೊರಗಡೆ ಬೇಡ ಅಂತ ಬಿಸಾಕ್ಬಿಟ್ಟಿದ್ರು.
ಹಾಂ
ನಾನೇನು ಮಾಡಿದೆ, ಒಂದು ಆಟೋ ಮಾಡ್ಕೊಂಡಿದ್ದೆ, ತುಂಬ್ಕೊ ಬಂದು.
ಹಾಂ,
ಅದು ಚೆನ್ನಾಗಿದೆ, ಇದು ಗಳ ಬಂದೋಬಸ್ತಾಗಿದೆ, ಬಂದೋಬಸ್ತಾಗದೆ ಆರಾಮಾಗಿ ಅಳ್ಳಾಡಲ್ಲ.
ಬಂದೋಬಸ್ತ್ ಆಗೋದು ಇದು.
ನಮಗೆ ಬೇಕಾದ್ರೆ ಸೇಫ್ಟಿ ಇಷ್ಟೇ ಅದು.
ಹೌದು, ಇದನ್ನು ಏನು ಮಾಡಬೇಕು ಗೊತ್ತಾ ನೀವು?
ಹಾಂ,
ಇನ್ನು ಚೂರು ಮೇಕ್ ಇಲ್ಲೂ ಕೊಡ್ಬೇಕು ಇದನ್ನು.
ಅದೇ ಅಲ್ಲೂ ಕೊಡಬೇಕು. ಗಿಡ ಚಿಕ್ತು ಅಂತ ಇಲ್ಲಿ ಕೊಟ್ಟವ್ರೆ, ಮ್ಯಾಕ್ಸಿಮಮ್ ಅಲ್ಲೂ ಕೊಡಬೇಕು.
ಹಾಂ ಹಾಂ, ನೋಡಿ, ಇದು ಈ ಗೊನೆ ಬಂದೈತಲ್ಲ, ಇದನ್ನು ಇನ್ನು ಚೂರು ಒತ್ತಿಗೆ ಮಾಡ್ಕೊಳ್ಳಿ, ಇಲ್ಲಿ ಬರ್ತದೆ ಸಾಕಷ್ಟೇ.
ಹಾಂ ಹಾಂ
ಅದನ್ನೇ ಮೇಯ್ನ್ ಬೇಕಾಗಿರೋದು ಇಲ್ಲಿಗೆ.
ಹಾಂ, ಅದೇ ಹೋಟೆಲಿ ಬ್ರದರ್, ಇದು ಇಷ್ಟು ಸ್ಟ್ರೆಂತ್ ಬಂದ್ರೆ ಸಾಕಲ್ವಾ ಇದು?
ಆ ಸೆನ್ಪನ ಸಾಕು ಅಷ್ಟು.
ಹಾಂ,
ಅಷ್ಟುದ್ದ ಹಾಕ್ಬಿಟ್ಟು ಹೊಡೆದಾಕ್ಬಿಡಿ, ಕಾಯಿ ಚೆನ್ನಾಗಿ ಬರ್ತವೆ.
ಗೊನೆ ಇನ್ನೂ ಅದು ಕಾಯಿ ದಪ್ಪ ಆಯ್ತದೆ ಇನ್ನು ಏನಾದರೂ ಕೊಟ್ರೆ.
ಕಾಯಿ ದಪ್ಪ ಆಯ್ತದೆ ಇನ್ನುವೆ. ಒಂದು ಬನಾನ ಸ್ಪೆಷಲ್ ಅಂತ ಬರುತ್ತೆ, ಬನಾನ ಸ್ಪೆಷಲ್ ಸ್ಪ್ರೇ ಮಾಡಿ, ಅದು ಆವಾಗ ಕಾಯಿ ಅರಳ್ತವೆ.
ಹಾಂ, ಈಗ ಒಂದೊಂದು ದಿನಕ್ಕೂ ಸಸಿ ಬದಲಾವಣೆ ಆಗ್ತಾ ಇದೆ. ಮ್ಯಾಕ್ಸಿಮಮ್ ಈಗ ಒಟ್ಟಿಗೆನೆ ಒಂದೇ ಬ್ಯಾಚ್ ಬರ್ತದೆ.
ಹ್ಞೂ
ಆಮೇಲೆ ಏನಪ್ಪ ಅಂದರೆ ದಡದ ಒಂದು ಸ್ವಲ್ಪ ಈ ನೋಡಿ ಈ ಲೈನಲ್ಲಿ ನೀಟಾಗಿ ಬಂದಿದೆ ನೀವು ಹೇಳ್ದಂಗೆ.
ಹ್ಞೂ ನೀರು ಎಲ್ಲಿ ಕಡಿಮೆ ಇದೆ ಅಲ್ಲಿ.
ಅಲ್ಲ, ಇಲ್ಲಿ ಎಲ್ಲಿ ಲೈನ್ ಡ್ರಿಪ್ ಲೈನ್ ಇರೋದು ಅಲ್ಲಿ ಮೇಲೆ ಹೋಗೋಣ ಬನ್ನಿ.
ಹ್ಞೂ ನೋಡಿ, ಇವು ನೋಡಿ ಗರಿ, ತೆಂಗಿನ ಮರದ ಗರಿಗಳು ಹೊಡೆದಾಗ ಆಗುತ್ತೆ.
ನೀವು ಹೇಳ್ದಂಗೆ ಹೊಡೆದಾಗ ಅದು ಸ್ವಲ್ಪ ಇದಾಗಿದೆ ನೋಡಿ, ಎಲ್ಲ ನೀಟಾಗಿ ಒಂದೇ ಬ್ಯಾಚ್ ಬರ್ತವೆ.
ಬಟ್ ಈಗ ನೋಡಿ ಇದು ಚೆನ್ನಾಗಿ ಬಂದೈತೆ ಇದು. ಹಾಂ
ಅದಕ್ಕೆ ನೆಕ್ಸ್ಟ್ ನಾನು ಇಲ್ಲಿ ನೋಡಿ, ನನಗೇನಪ್ಪ ಅಂದರೆ ಇದೇ ಥರ ಬರಬೇಕೆಲ್ಲ.
ಹಾಂ ಹಾಂ
ಅದಕ್ಕೆ ಇನ್ನೂ ಏನಾರು ಒಂದು ನೆಕ್ಸ್ಟ್ ಬ್ಯಾಚ್ ಇನ್ನೊಂದು ಬ್ಯಾಚ್ ಔಷಧಿ ಕೊಡಬೇಕು ಅಂತ ಆಸೆ.
ನೋಡಿ ನೋಡಿ, ಇದು ಇನ್ನೊಂದು ಬ್ಯಾಚ್ ಒಂದು ರೌಂಡ್ ಡ್ರಂಚಿಂಗ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಅದು.
ಹ್ಞೂ ಬ್ರದರ್, ಏನಂತಂದ್ರೆ ಲೋಕೇಶ್ ಅವರು ಹೇಳದ್ ಮೆಥಡಲ್ಲಿ ಮಾಡಿರೋದು ನಾನು.
ಹಾಂ
ಏನಂತಂದ್ರೆ ಆರಂಭಿಕವಾಗಿ ನಮ್ಗೆ ಆರಂಭ ಗೊತ್ತಿಲ್ಲದಿರೋದ್ರಿಂದ ಒಂದು ಇದು ಸಕ್ಸಸ್ ಆಗ ಕಾರಣ ಏನಂದ್ರೆ ಸ್ಟೆಪ್ ಬೈ ಸ್ಟೆಪ್ ಟ್ರಂಚಿಂಗ್ ಮಾಡಿದ್ದು.
ಹಾಂ ಹ್ಞೂ
ಆಮೇಲೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಮಣ್ಣು ಎಳಿಸ್ಬೇಕು, ಏನೇನು ಮಾಡ್ಬೇಕೆಲ್ಲ ನಾನೇ ಮಾಡ್ಕೊಂಡಿದ್ದೀನಿ, ಯಾವುದೇ ಲೇಬರ್ ಕೊಟ್ಟಿಲ್ಲ.
ಹ್ಞೂ
ನಮ್ಮ ವೈಫ್ ನಾವು ಟ್ರಂಚಿಂಗ್ ಮಾಡೋದು, ಮರಿ ಕುಯ್ಯೋದೆಲ್ಲ ನಾವೇ ಮಾಡ್ಕೋತೀವಿ.
ಹಾಂ ಹ್ಞೂ
ಹಂಗಾಗಿ ಗೊಬ್ಬರ ಟೈಮ್ ಟೈಮ್ ಕೊಡ್ಲಾಗಿ ಒಂದು ಟೈಮ್ ದನಿನ ಗೊಬ್ಬರ ಕೊಟ್ಟಿದ್ದೀನಿ, ಇನ್ನೊಂದು ಲೋಕೇಶ್ ಅವ್ರು ಹೇಳ್ದಂಗೆ ಟ್ರಂಚಿಂಗ್ ಮಾಡ್ತೀನಿ ನೀಟಾಗಿ
ಹ್ಞೂ ಹ್ಞೂ ಇದು ಈ ನೋಡಿ, ಇದು ಫಿಂಗರ್ಗಳು ತುಂಬ ಚೆನ್ನಾಗಿ ಬಂದಿದೆ, ಇದು ಚೆನ್ನಾಗಿ ಬಂದಿದೆ.
ಬಂದಿದೆ. ಕಾರಣ ಏನು ಅಂದರೆ ಒಂದು ಔಷಧಿ ಕೊಟ್ಟಿದ್ರು ಇವರು ಯಾವುದೋ ಒಂದು ಈಗ ಲಾಸ್ಟ್ ಟೈಮು ಕಲಸಿ ಬಿಟ್ಟಿದೆ, ಅದು ಬಿಟ್ರೆ ಇನ್ನೇನು ಬಿಟ್ಟಿಲ್ಲ.
ಮೈಕ್ರೋ ನ್ಯೂಟ್ರಿಯೆಂಟು ಇದು. ಹ್ಞೂ
ನೆಕ್ಸ್ಟ್ ಬೇಕು ಬನಾನಾ ಸ್ಪ್ರೇ ಮಾಡ್ಬೇಕಷ್ಟೇ. ಇವ್ರು ಹೇಳಿದ ಮೆಥಡಲ್ಲೇ ಮಾಡಿವ್ನಿ.
ಬನಾನಾ ಸ್ಪೆಷಲ್ ಕಾಣಿಸ್ತಾ ಇದೆಯಾ ಅದು?
ಸೊ ಕಾರಣ ಏನು ಅಂತಂತಂದರೆ ಇಷ್ಟು, ಇನ್ನೇನು ಬೇರೆ ನಾವು ಸಪ್ರೇಟಾಗಿ ಏನು ಮಾಡಿಲ್ಲ.
ಹ್ಞೂ ಹ್ಞೂ
ಲೋಕೇಶ್ ಅವ್ರು ಹೇಳೋದ್ ಮುಖಾಂತರ ಏನು ಹೇಳಿದ್ರೆ ಅಷ್ಟು ಮಾತ್ರ ಮಾಡಿರೋದು ನಾನು.
ಈಗ ನಮ್ಮ ಮಾಹಿತಿನಲ್ಲಿ ಪರವಾಗಿಲ್ಲ ಅನ್ಸೋದು ಸರ್, ಗಿಡಗಳದ್ದು ನಾವು ಕೊಟ್ಟ ಮೇಲೆ ಮಾಹಿತಿ ಕೊಡೋದು.
ಇಲ್ಲ, ಮಾಹಿತಿ ಗಿಡ ಈಗ ಇನ್ನೂ ಅದೇ ನಿಮ್ಮ ಹತ್ರ ತಗೊಂಡೆ ಐಡಿಯಾ ತಗೊಂಡೆ ಮಾಡ್ಲಾಗಿ ಸ್ವಲ್ಪ ಪರವಾಗಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನಾವು ಯಾವುದೇ ಈಗ ಸಾಮಾನ್ಯ ನಮ್ಮ ತಿಳ್ತಿರೋರೆಲ್ಲ ಈಗ ಗೊಬ್ಬರದ ಅಂಗಡಿಗೆ ಹೋಗ್ಬಿಟ್ಟು ಅವ್ರೇನು ಹೇಳ್ತಾರೆ ಅದನ್ನು ತಗೊಂಬಂದು ಬಿಡ್ತಾರೆ, ಔಷಧಿ ಆಗಲಿ ಇನ್ನೊಂದಾಗಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವೇನು ಮಾಡ್ತೀವಿ ಅಂತಂದರೆ ನಾನು 90% ಈಗ ನೀವು ಲೋಕೇಶ್ ಅವ್ರು ಹೇಳ್ದಂಗೆ ಮಾಡಿದ್ದೀನಿ.
ಹ್ಞೂ ಇದು ಎಷ್ಟು ಚಿಪ್ಪಿದೆ ನೋಡಿ,
ನೋಡಿ ಈ ಗೊನೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. 1 2 3 4 5 6 7 8, ಇದು ಬಂದಿರೋದು 9 10 10.
ಈ ಕಡೆದು 10ನೇದು ಇದು. ಹಾಂ 9 ಚಿಪ್ಪು.
ಆದರೆ ಇದು 9 10 ಕೊನೆಗೆ ಇಷ್ಟು ಫಿಂಗರ್ ಚೆನ್ನಾಗಿ ಬಂದಿದೆ.
ಹಾಂ ಫಿಂಗರ್ ಇದು ಕಾಯಿದು ಹೆಚ್ಚು ಕಡಿಮೆ ಇದು ನಿಮ್ಗೆ 12 kg 13 kg ಮೇಲೆ ಬರ್ತದೆ, ವೆಯ್ಟ್ ಬರ್ತದೆ.
ಗೊನೆ ಪಚ್ಪಾಳೆ ಥರ ಸ್ಟ್ರೆಂತ್ ಬಂದಿದೆ, ವೆಯ್ಟ್ ಬರ್ತದೆ. ಕಾರಣ ಏನಂದ್ರೆ ನಮಗೆ ಗೊತ್ತಾಯ್ತದೆ, ಫಿಂಗರ್ ಜಾಸ್ತಿ ಹೊಡೆದದೆ
ಹಾಂ ಅಗಲ ಯಾವಾಗ ಆಯಿತು ಕಾಯಿ ದಪ್ಪ ಆಯ್ತದೆ, ಉದ್ದ ಆಯ್ತದೆ. ಈಗ ಒಂದು ಬೆರಳಕ್ಕಿಂತ ಉದ್ದಾಗಿದೆ ಹೆಚ್ಚು ಕಡಿಮೆ, ಒಂದು ಬೆರಳಷ್ಟಿದೆ.
ಉದ್ದಾಗಿದೆ. ಈಗ ಮಳೆ ಬೀಳಾಗಿ ನೀರು ಇದು ಮಾಡ್ಲಾಗಿ ನೀಟಾಗಿ ಬಂದಿದೆ ಸ್ನೇಹಿತರೆ.
ಹ್ಞೂ ಹಾಂ ಇದು ಈಗ ಡ್ರಿಪ್ ವೈರ ಮಧ್ಯಕ್ಕೆ ಹಾಕಿ ಅಂದರೆ ಹಂಗೂ ನೀವು ಸೆಂಟ್ರಿಗೆ ಹಾಕಿಲ್ಲ.
ಇದು ಯಾವ್ದು ನಾ ಈಗ ಹತ್ರಕ್ಕೆ ಹಾಕ್ಬೇಕಾ?
ಈಗ ಅಲ್ಲಲ್ಲ ಬುಡಕ್ಕೆ ಮಧ್ಯೆ ಸೆಂಟ್ರಿಗೆ, ಅವಾಗೆಲ್ಲ ದೂರದ ಇಲ್ಲೆಲ್ಲ ಈ ಮಧ್ಯಕ್ಕೆ ಈ ಸಾಲಿಗೆ ಹಾಕಕ್ಕೆ ಹಾಂ ಇನ್ಮೇಲೆ ಮಳೆ ಏನಿರೋದ್ರಿಂದ ಏನು ತೊಂದರೆ ಇಲ್ಲ, ಮಳೆ ಆದರೆ.
ಸೆಂಟ್ರಿಗೆ ಅಂದ್ರೆ ಹತ್ರಕ್ಕೆ ಪಕ್ಕಕ್ಕೇನೆ. ಓ, ಈ ಸಾಲ ಹಾಕದ ಅದೇನು ತೊಂದರೆ ಇಲ್ಲ. ಹಾಂ, ಈಗ ನೋಡಿ ಈ ಲೈನು ನೀಟಾಗಿ ಎಲ್ಲ ಬಂದ್ಬಿಟ್ಟಿದೆ.
ಹ್ಞೂ
ನಾವು ಆರಂಭದಲ್ಲಿ ಈಗ ಒಂದು 15 ದಿನದಲ್ಲಿ ನೋಡಿದಾಗ ಬರೀ ಒಂದು 15 20 ಒಂದು 20 ಗೊನೆ ನೋಡಿದೆ ಅಷ್ಟೇ.
ಹಾಂ
ಈಗ ಹೆಚ್ಚು ಕಮ್ಮಿ ಒಂದು ನನ್ಗೆ ತಿಳಿದಿರೋ ಪ್ರಕಾರ ಎಲ್ಲ ಒಟ್ಟೆ ಒಂದೇ ಬ್ಯಾಚಲ್ಲಿ ಆರಂಭ ನೀಟಾಗಿ ಮಾಡ್ಲಾಗಿ ಒಂದೇ ಬ್ಯಾಚಲ್ಲಿ ಎಲ್ಲ ಗೊನೆ ಬಂದಿದೆ ಬ್ರದರ್.
ಹ್ಞೂ ನೋಡಿ ಇವೆಲ್ಲ ನೋಡಿ, ಇಲ್ಲಿ ಉದಾಹರಣೆ ನೋಡೋಣ.
ಇಲ್ಲಿ ನೋಡಿ ಬ್ರದರ್ ಇದು.
ನೀರು ಇಲ್ಲಿ ನಿಲ್ಲಲ್ಲ, ಈ ಕಡೆ ಬಸ್ತಾಯ್ತದೆ.
ಹಾಂ ಹೌದು,
ನೀರು ಕಡಿಮೆ ಇರೋ ಜಾಗಗಳೆಲ್ಲ ತುಂಬ ಅದ್ಭುತವಾಗಿ ಗಿಡ ಬಂದಿದೆ.
ನಮ್ಗೇನು ಐಡಿಯಾ ಅಂದರೆ ಇವ್ರು ಹೇಳ್ದಂಗೆ ಮಾಡೋದ್ರಿಂದ ನೋಡಿ, ಈ ಗೊನೆ ಇದೆಯಲ್ಲ, ಇವ್ರು ಹೇಳಿದ ಪ್ರಕಾರ ಇದು ದಡ, ಇದು ಹಳ್ಳ.
ಹ್ಞೂ ಹಾಂ ಹಾಂ ಹ್ಞೂ
ಈ ನನಗೇನು ಹೇಳೋದು ಅಂತಂದರೆ ಈ ದಡದಲ್ಲಿ ನೀಟಾಗಿ ಅವರೇಜ್ ಬಂದಿದೆ ನೋಡಿ.
ಹಾಂ
ಇದರಲ್ಲಿ ಬರೋದು 1 2 3 4 5 6 7 8 9 10 11, 12 ಗೊನೆ ಬಂದಿದೆ.
12 ಚಿಪ್ಪು.
12 ಚಿಪ್ ಬಂದಿದೆ ನೋಡಿ.
ಹಾಂ ಹ್ಞೂ
ಇದು ಪಚ್ಚಬಾಳೆ ಥರ. ನಾನು ಇದೇ ನೆಕ್ಸ್ಟ್ ಬ್ಯಾಚ್ ಮಾಡಿದಾಗ ಇವ್ರು ಹೇಳ್ದಂಗೆ ಮಾಡಿದ್ರೆ ಈ ಮೆಥಡ್ ಬರುತ್ತೆ. ಎಲ್ಲೋ ಒಂದೊಂದು ತಪ್ಪ ನೆಗ್ಲೆಕ್ಟ್ ಮಾಡಲಾಗಿ ಒಂದೊಂದು ಸಣ್ಣ ಪುಟ್ಟ ಕನ್ಫ್ಯೂಸ್ ಆಯ್ತದೆ.
ನೀರೆಲ್ಲಿ ಜಾಸ್ತಿ ಆಗಿದೆ ಅಲ್ಲಿ ಮಾತ್ರ ವ್ಯತ್ಯಾಸ ಆಗಿರೋದು.
ಹಾಂ, ವ್ಯತ್ಯಾಸ ಆಗಿದೆ.
ಹ್ಞೂ
ಸೊ ಅದಾಗಿ ಅವರೇಜು ಎಲ್ಲ 9 ಚಿಪ್ ಮೇಲೆ ಇದೆ ಹೊರತು ಕಮ್ಮಿ ಯಾವುದು ಲೋಕಲ್ ಇಲ್ಲ.
ಹ್ಞೂ ಅದು ನೆರಳಲ್ಲೂ ಬೇಗ ಬಂದಿದೆ.
ಸೊ ನೆರಳಲ್ಲೂ ಬಂದಿದೆ, ನೆರಳು ಅಂತೇನಿಲ್ಲ, ಎಲ್ಲ ಒಕ್ಕಡಿಂದ ಬರ್ತಾ ಇದೆ.
ಹಾಂ, ಔಷಧಿಗಳು ಅಂತ ಏನಾದ್ರು ಸಿಂಪಡಿಸಿದ್ರಾ? ಏನೋ ಫಂಗಿಸೈಡು, ಆಳು ಮುಳು, ಟಿಲ್ಟು, ಕವಚ ಎಲ್ಲ ನೋಡಿದ್ದಾರೆ.
ಔಷಧಿ ಅಂತ ನಾವು ಆ ಥರ ಏನು ಹೊಡೆದಿಲ್ಲ, ಹೊಡೆದಿರೋದೊಂದು ಟ್ರೆಂಚಿಂಗ್ ಮಾಡಿದ್ದೀನಿ.
ಹ್ಞೂ
ಏನು ಅಂದರೆ ಈ ಹುಳ ಗಿಳ ಇದು ಸಣ್ಣ ಪುಟ್ಟ ಸುಂಕುನ ಹುಳ ಬಂದಾಗ ನೀವು ಯಾವುದೋ ಹೇಳಿದ್ರಿ ಫ್ಲಾಂಡಾ ಫ್ರೈ, ಅದು ಯಾವುದೋ ಲಾಮ್ಡಾ ಫ್ರೈ, ಫ್ಲೋರೋಪರಿಕಸ್ ಯಾವುದೋ ಹೇಳಿದ್ರೆ ಅದೊಂದು ಸ್ಪ್ರೇ ಮಾಡಿದೆ ಅಷ್ಟೇ ಬಂದದಕ್ಕೆ.
ಹುಳುವಿನ ಔಷಧಿಗಳು ಕ್ಲೋರೋಪರಿಫಾಸೈಡ್ ಇದೆ ಅದು, ಲಾಮ್ಡಾ. ಹ್ಞೂ ಹ್ಞೂ
ಅದನ್ನು ಬಿಟ್ರೆ ಓವರಾಗಿ ಔಷಧಿ ತಲೆ ಕೆಡ್ಸ್ಕೊಳ್ಳಿಲ್ಲ.
ಹ್ಞೂ ಊಟ ಕೊಟ್ರಿ, ಒಟ್ನಲ್ಲಿ ಊಟ ಕೊಟ್ಟರೆ ಗೊನೆ ಚೆನ್ನಾಗಿ ಬರ್ತದೆ.
ಈ ಕಪ್ ಊಟ ಚೆನ್ನಾಗಿ ಕೊಟ್ಟು ಈಗ ಯಾವುದೋ ಟ್ರಂಚಿಂಗ್ ಹೇಳಿದ್ರಲ್ಲ, ಅದೇ ಟ್ರಂಚಿಂಗು ಅದನ್ನು ಚೆನ್ನಾಗಿ ಕೊಡ್ಲಾಗಿ ಅದು ನೀಟಾಗಿ ಬಂದಿದೆ ಅನ್ಬೋದು.
ಔಷಧಿನ ಬಿಟ್ಬಿಡಿ, ಅದೇ ಔಷಧಿ ಬಿಟ್ಬಿಡಿ, ಗೊಬ್ಬರ ಚೆನ್ನಾಗಿ ಕೊಡಿ. ಡ್ರೆಂಚಿಂಗಲ್ಲಿ ಆಗ್ಬೋದು ಅಥವಾ ರಾಸಾಯನಿಕ ಗೊಬ್ಬರ ಅದು ಚೆನ್ನಾಗಿ ಕೊಟ್ಟರೆ ಗಿಡ ಬರ್ತವೆ. ಹ್ಞೂ ಹ್ಞೂ
ನೋಡಿ, ಈ ಲೈನಲ್ಲಿ ನೀಟಾಗಿ ಒಕ್ಕಡೆ ಬರ್ತಾ ಇದೆ. ನಮ್ಗೆ ಅಟ್ಲೀಸ್ಟ್ ಈ ಅವರೇಜ್ ಎಲ್ಲ ತೋಟದಲ್ಲೆಲ್ಲ ಬಂದರೆ ಮಿನಿಮಮ್ ನಮ್ಗೆ 12-13 kg ಕಾಯಿ ನಮಗೆ ಹೊರ್ತಾಗುತ್ತೆ.
ಹ್ಞೂ ಹ್ಞೂ ಎಲ್ಲ ಇಲ್ಲಿ ಹಿಂಗೆ ಹೋದಂಗೆ ಈ ಲೈನಲ್ಲಿ.
ಹಾಂ, ಹೋಗೋಣ ಬ್ರದರ್, ಬನ್ನಿ. ಈಗ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದು 90% ಬಂದ್ಬಿಟ್ಟಿದೆ.
ಹ್ಞೂ
ಸೊ ಅದನ್ನು ಒಟ್ಟಲ್ಲಿ ಇನ್ನೊಂದೇನಂದರೆ ಟೈಮ್ ಟೈಮ್ಗೆ ಅದು ಏನು ಹೇಳ್ತಾರೆ ಆರಂಭದಲ್ಲಿ ಅದು ಮಾಡಲೇಬೇಕಾಗತ್ತೆ.
ಹಾಂ
ಈಗ ದೊಡ್ಡವಾದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೆ.
ಹಾಂ ಹಾಂ
ಚಿಕ್ಕ ಗಿಡ ಇದ್ದಾಗ ನೋಡಿ ಕರೀತಾರೆ, ಚಿಕ್ಕ ಗೊನೆ ಇನ್ನೂ ಬರುತ್ತಾ ಬ್ರದರ್ ಇದು?
ಓ ಒಂದೇ ಇನ್ನೂ ಒಂದು ಚಿಪ್ಪು, ಎರಡು ಚಿಪ್ಪು ಬರ್ತವೆ ಇದು.
ಹಾಂ, ಯಾಕಂದ್ರೆ ದೂರ ಹೊಡೆದಿದೆ ನೋಡಿ, ಇದು ಸ್ಪಿಂಗರ್ ಜಾಸ್ತಿ ಹೊಡೆದಿದೆ, ಇದು ಸ್ಪಿಂಗರ್ ಹೊಡೆದಿದೆ.
2 4 5 6 7 8. ಇದು ಜಾಸ್ತಿ ಹೊಡೆದು, ಇದು ತೂಕ ಜಾಸ್ತಿ ಬರ್ತದೆ, ತೂಕ ಚೆನ್ನಾಗಿ ಬರುತ್ತೆ ಇದು.
ಹಾಂ, ಇಲ್ಲಿ ಈ ಗದ್ದೆಯಲ್ಲಿ ಇನ್ನೂ ಲೇಟ್ ಇದು, ಎರಡು ಗದ್ದೆಲಿ ಕಡ್ದಿಲ್ಲ ನೋಡಿ.
ಹ್ಞೂ ಹ್ಞೂ ಹೌದು ಹೌದು.
ಇಲ್ಲೆಲ್ಲ ಕಡೆ ಅಲ್ಲೇ ಮಾತೆ ಸ್ಟಾರ್ಟ್ ಆಗ್ಬಿಡದೆ, ಇಲ್ಲೆಲ್ಲ ಮಾತೆ ಸ್ಟಾರ್ಟ್ ಆಗ್ಬಿಟ್ಟದೆ.
ನನ್ನ ನಂಬರ್ 9902038931. ಮಧ್ಯದಲ್ಲಿ ನಂಬರ್ ನೆನೆಸ್ಬೇಕು ನೋಡಿ. ಇದು ಗೊನೆ ಇಲ್ಲೂ ಚೆನ್ನಾಗಿ ನೀಟಾಗಿ ಬರ್ತದೆ. ಇದುವೆ ಇಲ್ಲಿ ತಲೆ ತಲೆ ಹತ್ರ, ಇಲ್ಲಿ ತಲೆ ತಲೆ ಹತ್ರ ಬರ್ತಾಯಿದೆ ನೋಡಿ ಇಲ್ಲಿ.
ಯಾವುದು? ಹಾಂ ಹಾಂ, ಇದು
ಇದ್ರ ಪಾಡು ಅದು ಬರ್ತಾ ಇರುತ್ತೆ ಅದು.
ಹಾಂ ಬರ್ತಾ ಇರ್ತದೆ.
ಹ್ಞೂ
ಇದಕ್ಕೇನು ಬದಲಾವಣೆ, ಇದು ಹಿಂಗೆ ಬರೋಕ್ಕೆ ಬದಲಾವಣೆ ಅನ್ನೋದನ್ನ ತಿಳ್ಕೊಬೇಕಷ್ಟೇ, ಇನ್ನೇನಿಲ್ಲ.
ಹ್ಞೂ ಯಾವುದು ಅದು ಎಲ್ಲಿ ವ್ಯತ್ಯಾಸ ಭೂಮಿ ಹತ್ರ ಯಾವುದು ಬೋರಾನ್ ಅಂಶ ಕಡಿಮೆ ಇರುತ್ತೆ ಅಥವಾ ಥರ ಆಗುತ್ತೆ.
ಈಗ ಈ ಥರ ಬರೋಕ್ಕೇನ ಹಾಂ ಇಲ್ಲಿ ಏನ ಅದಾಗಿದೆ.
ಬೋರಾನ್ ಕಡಿಮೆ ಆದಾಗ ಹಂಗೆ ಬಗ್ಬಿಡುತ್ತೆ ಅದು.
ಅದು ಬಿಟ್ರೆ ಈ ಸರೌಂಡಿಂಗ್ ಬಿಟ್ರೆ ಕೆಳಗಡೆ ಸರೌಂಡಿಂಗಲ್ಲಿ ಎಲ್ಲ ಕಡೆನೂ 90% ಇದು ಮಾಡ್ಬೋದು ಸ್ನೇಹಿತರೆ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ ಜನ ಒಂದು ಮಿಸ್ಗೈಡ್ ಮಾಡ್ತಾರೆ. ಕಾರಣ ಏನು ಅಂತಂದ್ರೆ ಇದಕ್ಕೆ ಇಷ್ಟೇ ಖರ್ಚು ಮಾಡಿ ಟೇಪ್ ಹೊಡಿಸ್ಬೇಕು, ಮತ್ತೆ ಇಷ್ಟೇ ದೊಣ್ಣೆ ಅಲ್ಲೆಲ್ಲೋ ಕಿರ್ಗಾವಲಿಗೆ ಹೋಗ್ಬಿಟ್ಟು ಟನ್ನು ಇದಕ್ಕೆ ಹೆಚ್ಚು ಕಮ್ಮಿ 24,000 ರೂಪಾಯಿಂದು ಮರ ಹೇಳಿದ್ರು ನನಗೆ.
ಹಾಂ ಹಾಂ ಹ್ಞೂ
ನಾನು ಐಡಿಯಾ ಮಾಡಿದೆ, ಇದನ್ನು ತಗೊಂಡೋಗಿ ನಮ್ಮ ಬ್ರದರ್ ಹಳೆ ಮನೆ ಕಿತ್ತಾಕ್ಬಿಟ್ಟಲ್ಲೆಲ್ಲ ಕೆಳಗೆ ಹಾಕಿದ್ರು.
ಹ್ಞೂ ಹ್ಞೂ
ತೊಂದರೆ ಇಲ್ಲ, ನಿಮ್ಮ ಮನೆಯಲ್ಲಿ ಯಾವುದು ಸಹ ಹಳೆ ವೇಸ್ಟೇಜ್ ಮರ ಇರ್ತದೆ, ಏನು ಇವತ್ತೆಲ್ಲ 8 ಅಡಿ ಮರ ಆದ್ರೆ ಸಾಕು.
ಹ್ಞೂ
ಒಂದು ಮುಂಗೈ ಗಾತ್ರ ಸಣ್ಣಗೆ. ನಿಮ್ಗೆ ಆ ಗಿಡನ ತಡೆಯಂಥ ಸ್ಟ್ರೆಂತ್ ಇರೋಂಥದ್ದನ್ನ ತಡೆಯಂಥ ಕೆಪಾಸಿಟಿ ಒಂದು 10-12 ಕೆಜಿ ಲೋಡ್ನ ನಿಲ್ಸ್ಕೊಳ್ಳೋ ಕೆಪಾಸಿಟಿ ಇದ್ರೆ ಸಾಕು. ಅದಕ್ಕೆ ನೀವು ಓವರ್ ಇನ್ವೆಸ್ಟ್ಮೆಂಟ್ ಅಂತ ಮಾಡೋಂಥ ಅವಶ್ಯಕತೆ ಇಲ್ಲ.
ಈಗ ಸದ್ಯಕ್ಕೆ ಹಳೆ ಮನೆ ಯಾರು ಕೆಡಕ್ತಾರೋ ಆ ಹುಡಿಕೊಂಡ್ರು ಸಾಕು ಇವರು.
ಹುಡಿಕೊಂಡ್ರು ಸಾಕು. ನಿಮ್ಮ ಕಮ್ಮಿ ಮರ ನಿಮ್ಮಲ್ಲೇ ಜಮೀನಲ್ಲಿ ಆಳು ಮಾಡಿ ಯಾವ ಮರನಾರೇ ಆಗ್ಬೋದು, ನಿಮ್ಗೆ ಅದು ತಡೆಯಂಥ ಶಕ್ತಿ ಇದ್ರೆ ಸಾಕು.
ಹಾಂ ಹ್ಞೂ
ಈಗ ನನಗೆ ಅದು ಹಳೆ ಮರ ನನಗೆ ಈಗ ಅನಿಸ್ತಾ ಇದೆ ಇನ್ನೂ ಇದೆ ಮರ, ನೆಕ್ಸ್ಟ್ ಬ್ಯಾಚ್ಗೂ ನಾನು ಅದನ್ನು ಸ್ಟಾಪ್ ಮಾಡ್ಕೊತೀನಿ ನಾನು.
ಈಗ ಗಿಡಕ್ಕೆ ನೀರು ಜಾಸ್ತಿ ಕೊಟ್ಟರೆ ನೋಡಿ ಈ ಥರ ಬೆಳವಣಿಗೆ ಆಗಲ್ಲ.
ಹಾಂ, ಆಗಲ್ಲ.
ಇದು ಎರಡನೇ ಬ್ಯಾಚ್ ಹಾಕಿದ್ದೀರಿ ನೀವು.
ಎರಡನೇ ಬ್ಯಾಚ್ ಹಾಕಿರೋದು
ಇಲ್ಲಿ ನೋಡಿ, ಇದು ಬ್ಯಾಚಲ್ಲಿ ಇಲ್ಲಿ ನೋಡಿ ನೀರು ಕಡಿಮೆ ಕೊಟ್ಟಿದ್ದೀರಿ. ಈಗ ನೋಡಿ ಒಂದೆರಡು ಗಿಡ
ಇದು ನೀರು ಕಮ್ಮಿ ಕೊಟ್ಟಿರೋದು. ಇದು
ಎತ್ತರವಾಗಿರೋ ಜಾಗ ಇದು, ನೀರು ಇಲ್ಲಿ ಬರೋದು ಕಡಿಮೆ, ಹಾಗಾಗಿ ಗಿಡ ಚೆನ್ನಾಗಿ ಬರುತ್ತೆ. ನೀರು ಎಲ್ಲಿ ಕಡಿಮೆ ಇರುತ್ತೆ ಆದರೆ ತೀರನೂ ಕಡಿಮೆ ಆಗಬಾರ್ದು, ಒಂದು ಅವರೇಜಾಗಿ ಬರುತ್ತೆ, ಅಲ್ಲಿ ಚೆನ್ನಾಗಿ ಬರುತ್ತೆ.
ಒಂದು ನಾನು ಇವ್ರು ಹೇಳ್ದಂಗೂ ಮಾಡಿದೆ. ಏನು ಅಂತಂತಂದರೆ ಅತಿಯಾಗಿ ನೀರನ್ನ ಏನು ಮಾಡೋರು ಅಡ್ಡಾದಿಡ್ಡಿ ರೈತರಿಗೆ ಗೊಬ್ಬರದ ಅಂಗಡಿಗೆ ಹೋಗಿ ಇನ್ನೊಂದಲ್ಲ ಅವ್ರು ಅದೇ ಥರ ಎಕ್ಸ್ಪ್ಲೈನ್ ಮಾಡೋದು.
ಹ್ಞೂ
ಈ ಲೋಕೇಶ್ ಅವ್ರ ಹತ್ರ ಕಲ್ತಿದ್ದೇನಪ್ಪ ಅಂತಂದರೆ ಒಂದು ಅವಶ್ಯಕತೆಗೆ ಎಷ್ಟು ಬೇಕು, ನಮ್ಮ ಹೊಟ್ಟೆಗೆ ಎಷ್ಟು ಊಟ ಬೇಕು, ನೀರು ಬೇಕು, ಅಷ್ಟು ಮಾತ್ರ ನಾವು ಕೊಟ್ಟಾಗ ಅದು ನೀಟಾಗಿ ಬರುತ್ತೆ.
ಹ್ಞೂ ಹ್ಞೂ
ಏನಾಗೋಯ್ತದೆ, ಬೇರು ಕೊಳಿತಾ ಇರ್ತದೆ, ಅದಕ್ಕೆ ಇಳುವರಿ ಆಗ್ಬಿಡಲ್ಲ, ಸಣ್ಣ ಸಣ್ಣ ಬೇರುಗಳೆಲ್ಲ ಸ್ಪ್ರೆಡ್ ಆಯ್ತಾ ಇರ್ತದೆ.
ಹ್ಞೂ
ಬಿಟ್ಟು ಬಿಟ್ಟು ಅಟ್ಲೀಸ್ಟು ಬೇಸಿಗೆ ಟೈಮಲ್ಲಿ ಒಂದು ವಾರದಲ್ಲಿ 3 ದಿನ 4 ದಿನ ಕೊಡ್ಬೇಕು, ಆಫ್ ಮಾಡಬೇಕು ನೀರನ್ನು.
ಹ್ಞೂ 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 ಬೇಸಿಗೆ ಅಂತನೂ ಸುಮ್ಮನೆ ಮನಸ್ಸು ಬಂದ ಅಡ್ಡಾದಿಡ್ಡಿ ನೀರು ಕೊಡೋದು, ಬರೋ ರೋಗ ಬರೋದೇ ಗಿಡದಲ್ಲಿ ನೀರಲ್ಲಿ.
ಡ್ರೈ ಮಾಡಿ ಮಾಡಿ ಅಡ್ಡ ದಿಡ್ಡಿ ಕೊಡಬಾರ್ದು. ಈಗ ಆಗಿದೆ ಸ್ನೇಹಿತರೆ. ಈಗ ಇದು ನಮ್ಮ ಬ್ರದರ್ ಹಾಕಿದ್ದಾರೆ 3 ಗದ್ದೆಗೆ.
ಹ್ಞೂ
ಅವ್ರದ್ದು ಹೆಚ್ಚು ಕಮ್ಮಿ ಇದ್ರ ಥರ ಒಂದು ಗಿಡನೂ ಇಲ್ಲ.
ಹ್ಞೂ
ಕಾರಣ ಏನು ಅಂದರೆ ಇವ್ರು ಹೇಳಿದ್ರು ಒಂದು DIP ಬಿಡು ಅಂತ ಹೇಳಿದ್ರು.
ಹ್ಞೂ
DIP ಒಂದು ಟ್ರೆಂಚಿಂಗ್ ಎಕ್ಸ್ಟ್ರಾ ಮಾಡಿದ್ದೀನಿ ಅಷ್ಟೇ, ಅಷ್ಟಕ್ಕೆ ಡೆವಲಪ್ ಆಗಿದೆ.
ಹ್ಞೂ ಹ್ಞೂ
ಒಂದು 2-3 ಸಾವಿರ ನಾನು 4 ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ
ಸೊ ಹಾಗಾಗಿ ಅದಕ್ಕಿಂತ ಡೆವಲಪ್ ಆಗಿದೆ.
ಹ್ಞೂ
ನಿನ್ನೆ ಇದು ಮಣ್ಣು ಎಳಿಸ್ಬಿಟ್ಟು DIP ಕೊಡಲಾಗ ಆಟೋಮೆಟಿಕಲಿ ಮಳೆ ಅನ್ನುತ್ತೆ ಪಟ್ಟಂತ ಚೆನ್ನಾಗಿ ಬಂದಿದೆ.
ಹ್ಞೂ
ಈಗ ನಾನು ಮೋಟ್ರ್ ಆಫ್ ಮಾಡಲ್ಲ, ಆನ್ ಮಾಡಲ್ಲ, ಅವಶ್ಯಕತೆ ಇಲ್ಲ ಈಗ ನೀರು.
ಹ್ಞೂ ಇಷ್ಟು ತೇವ ಇದ್ದರೆ ನೀರು ಏನು ಅವಶ್ಯಕತೆ? ಇದು ಇನ್ನೊಂದು ವಾರ ಗಂಟೆ, ಒಂದು ವಾರ ತಡೀತದೆ, ಒಂದು ವಾರ ತಡೀತದೆ.
ಇದು ಇನ್ನೂ ಒಂದು ವಾರ ತಡೆಯುತ್ತೆ. ಹಾಗಾಗಿ ಸುಮ್ಮನೆ ಮೋಟ್ರು ಡ್ಯಾಮೇಜ್ ಆಗೋದು ತಪ್ಪುತ್ತೆ, ನೀರು ಅವಶ್ಯಕತೆ ಸಾಕು.
ಹ್ಞೂ
ಆಮೇಲೆ ನೀವು ನೀರು ಕೊಡಿ, ಇನ್ನೂ ಆಟೋಮೆಟಿಕಲ್ಲಿ ಚೆನ್ನಾಗಿ ಬರುತ್ತೆ.
ಓಕೆ, thank you sir. ನನ್ನ ನಂಬರ್ದು 9902038931. VR organic nursery farm, KR Nagar. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ಬೋದು. Thank you.